ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಕೇರಳದಲ್ಲಿ ಮತ್ತೆ ಭುಗಿಲೆದ್ದ ಸ್ಟೋರಿ ಕದನ, ಚರ್ಚುಗಳ ಪ್ರದರ್ಶನದಿಂದ ಹೊಸ ಬೆಂಕಿ, ಜಿಹಾದಿ ಸಿನಿಮಾ, ಕಮ್ಯುನಿಸ್ಟರ ಕೋಪ, ಚುನಾವಣೆ ಹೊತ್ತಲ್ಲಿ ಭಾರಿ ಹೈಡ್ರಾಮಾ. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಕೇರಳ ಸ್ಟೋರಿ ಕಳೆದ ವರ್ಷ ದೇಶ ಮತ್ತು ಅಂತಾರಾಷ್ಟ್ರೀಯವಾಗಿ ಭಾರಿ ಕೋಲಾಹಲ ಕ್ರಿಯೇಟ್ ಮಾಡಿದ ಸಿನಿಮಾ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಕೇರಳದಲ್ಲಿರೋ ಒಂದು ಚರ್ಚ್ ಚರ್ಚ್ನಲ್ಲಿ ಕೇರಳ ಸ್ಟೋರಿ ಸಿನಿಮಾ ಪ್ರದರ್ಶಿಸಿದ್ದಕ್ಕೆ ಅಲ್ಲಿನ ಕಮ್ಯುನಿಸ್ಟ್ ನಾಯಕರು, ಅಧಿಕಾರದಲ್ಲಿರೋ ಪಾರ್ಟಿ ದೊಡ್ಡ ಪ್ರತಿರೋಧವನ್ನು ಹಾಕಿದ್ದಾರೆ. ಚುನಾವಣೆ ಹೊತ್ತಲ್ಲಿ ದೊಡ್ಡ ಹೈಡ್ರಾಮಾ ಶುರುವಾಗಿದೆ. B J P, R S S, Congress, Muslim League ಹೀಗೆ ಎಲ್ಲರ ಹೆಸರು ಕೇಳಿ ಬರ್ತಾ ಇದೆ. ತೀವ್ರ ಸಂಚಲನಕ್ಕೆ ಕಾರಣ ಆಗ್ತಿದೆ. ಹಾಗಿದ್ರೆ ಕೇರಳದಲ್ಲಿ ಆಗ್ತಾ ಇರೋದೇನು? ಏನಿದು ಹೊಸ ಕೇರಳ ಸ್ಟೋರಿ? ವರ್ಷದ ಹಿಂದಿನ ಸಿನಿಮಾ ಈಗ ಮತ್ತೆ ವಿವಾದದ ಕೇಂದ್ರ ಆಗಿದ್ಯಾಕೆ? ಚರ್ಚ್ಗಳಲ್ಲಿ ಪಿಕ್ಚರ್ ಯಾಕೆ ತೋರಿಸ್ಬಿಟ್ರು ಸಿನಿಮಾನ? ಅದಕ್ಕೆ ಕೇರಳದ ಕಮ್ಯುನಿಸ್ಟ್ ಸರ್ಕಾರದ ಮುಖ್ಯಮಂತ್ರಿಯಾಗಿರೋ Pinarayi Vijayan ಗೆ ಸಿಟ್ಟು ಯಾಕೆ ಬಂತು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ಈ ಚುನಾವಣೆ ಟೈಮ್ನಲ್ಲಿ ರಾಷ್ಟ್ರ ರಾಜಕೀಯದ ಮೇಲೂ ಕೂಡ ಏನಾದರೂ ಪರಿಣಾಮ ಬೀರುತ್ತಾ? ಕೇರಳದಲ್ಲಂತೂ ಪರಿಣಾಮ ಬೀರ್ತಾ ಇದೆ, ಅದೇನು? ಜೊತೆಗೆ ಹೊರಗೂ ಪರಿಣಾಮ ಬೀರುತ್ತಾ? ಅದನ್ನು ನೋಡ್ತಾ ಹೋಗೋ ಪ್ರಯತ್ನ ಮಾಡೋಣ. ಕೇರಳ ಸ್ಟೋರಿ ಸಿನಿಮಾ ಬಗ್ಗೆ ನಿಮ್ಮಲ್ಲಿ ತುಂಬ ಜನರಿಗೆ ಗೊತ್ತು, ಕೆಲವರು ನೋಡೂ ಇರ್ಬೋದು. ನಾವು ಕೂಡ ಈ ಹಿಂದೆ ಒಂದ್ಸಲ ಇದರ ರಿವ್ಯೂ ಮಾಡಿದ್ವಿ. ನೈಜ ಘಟನೆ ಆಧಾರಿತ ಅಂತ ಹೇಳಿ ಈ ಸಿನಿಮಾವನ್ನ ಮಾಡಲಾಗಿದೆ. ಕೇರಳದಲ್ಲಿ ಹಿಂದೂ ಮತ್ತು ಕ್ರೈಸ್ತ ಹೆಣ್ಣು ಮಕ್ಕಳನ್ನ ಬಲವಂತದ ಮೂಲಕ ಮತಾಂತರ ಮಾಡಲಾಗ್ತಾ ಇದೆ. ಸುಮಾರು ಮೂವತ್ತೆರಡು ಸಾವಿರ ಮಹಿಳೆಯರು ಮತಾಂತರಗೊಂಡಿದ್ದಾರೆ. ಅವರೆಲ್ಲ ಇರಾಕ್, ಸಿರಿಯಾ, ಅಫ್ಘಾನ್ ದೇಶಗಳಿಗೆ ಹೋಗಿ I S ಉಗ್ರಗಾಮಿ ಸಂಘಟನೆಯನ್ನ ಸೇರ್ತಾ ಇದ್ದಾರೆ ಅಂತ ಚಿತ್ರದಲ್ಲಿ ತೋರಿಸಲಾಗಿತ್ತು. ಸುದೀಪ್ತೋ ಸೇನ್ ಇದನ್ನ ಡೈರೆಕ್ಟ್ ಮಾಡಿ ಜನರ ಮುಂದೆ ಇಟ್ಟಿದ್ರು. ಒಬ್ಬ ಹಿಂದೂ, ಒಬ್ಬ ಮುಸ್ಲಿಂ, ಒಬ್ಬ ಕ್ರಿಶ್ಚಿಯನ್, ಹೀಗೆ ಮೂರು ಯುವತಿಯರ ಸ್ನೇಹ, ಅನಂತರ ನಡೆದ ಮತಾಂತರದ ಘಟನೆಗಳನ್ನ ಚಿತ್ರದಲ್ಲಿ ತೋರಿಸಲಾಗಿದೆ. ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಐದನೇ ತಾರೀಕು ಸಿನಿಮಾ ರಿಲೀಸ್ ಆಗಿತ್ತು. ನೂರ ಮೂವತ್ತೆಂಟು ನಿಮಿಷ ಇರೋ ಸಿನಿಮಾವನ್ನ ಹತ್ತು ಇಪ್ಪತ್ತು ಕೋಟಿಯಲ್ಲಿ ನಿರ್ಮಾಣ ಮಾಡಿದ್ರು ಕೂಡ ಮುನ್ನೂರು ಕೋಟಿಗೂ ಅಧಿಕ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಭಾರಿ ಟೀಕೆ ಕೂಡ ವ್ಯಕ್ತ ಆಗಿತ್ತು. ಇದರಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಇದೆ, ಜನರ ಮನಸ್ಸಲ್ಲಿ ಕೋಮು ಭಾವನೆ ಬೆಳೆಸೋಕೆ ಅಂತ ಇದನ್ನು ಮಾಡಲಾಗಿದೆ ಅಂತ ಪ್ರತಿಭಟನೆಗಳಾದವು. ಆದರೆ ಕೇಂದ್ರ ಸೆನ್ಸಾರ್ ಮಂಡಳಿ ಈ ಮೂವಿಯನ್ನ ಪ್ರದರ್ಶನ ಮಾಡಬಹುದು ಅಂತ ರಿಲೀಸ್ ಮಾಡಿದ್ಮೇಲೆ ಒಂದಷ್ಟು ದೃಶ್ಯಗಳಿಗೆ ಕತ್ತರಿ ಹಾಕಿ ಪ್ರದರ್ಶನವನ್ನ ಮಾಡಲಾಗಿತ್ತು. ಆದರೂ ಪ್ರತಿಭಟನೆಗಳು ಆಗಿದ್ವು. ಆದರೆ ದಿನಗಳು ಕಳೆದ ಹಾಗೆ ಸಿನಿಮಾ ತೆರೆಮರೆಗೆ ಸರಿಯೋ ಹೊತ್ತಲ್ಲಿ ಮತ್ತೆ ಇನ್ನಷ್ಟು ಪ್ರಬಲವಾಗಿ ಮುನ್ನೆಲೆಗೆ ಬಂದು ಕೇರಳದಲ್ಲಿ ಆರ್ಭಟಿಸ್ತಾ ಇದೆ. ಮತ್ತೆ ಹೊತ್ತಿದ್ಯಾಕೆ ಕಿಡಿ? ಇತ್ತೀಚೆಗೆ ಕೇಂದ್ರ ಸರ್ಕಾರದ ಒಡೆತನದಲ್ಲಿರೋ ದೂರದರ್ಶನ್ ಅಂದ್ರೆ D D channel Kerala story ಸಿನಿಮಾವನ್ನ ಪ್ರದರ್ಶನ ಮಾಡಿತ್ತು. ಚುನಾವಣೆ ಟೈಮ್ನಲ್ಲಿ ಇದನ್ನ ಹಾಕ್ತಿರೋದು BJP ಯ ಗಿಮಿಕ್, ಕೋಮು ದ್ವೇಷ ಹರಡೋ ಪ್ರಯತ್ನ ಅಂತ ಕೇರಳದಲ್ಲಿ ದೊಡ್ಡ ಆಕ್ಷೇಪ ಕೇಳಿಬಂದಿತ್ತು. ಕಾಂಗ್ರೆಸ್, ಕಮ್ಯುನಿಸ್ಟರು ಎಲ್ಲರೂ ಸೇರ್ಕೊಂಡು ಪ್ರೊಟೆಸ್ಟ್ ಮಾಡಿದ್ರು. ಖುದ್ದು ಸಿಎಂ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ಎಲ್ಲ ಆಕ್ಷೇಪಗಳ ನಡುವೆ ಇದು ಪ್ರಸಾರ ಆಗಿ ಹೋಯಿತು. ಆದರೆ ಈ ವಿಚಾರ ಅಲ್ಲಿಗೆ ತಣ್ಣಗಾಗ್ಲಿಲ್ಲ. ಡಿಡಿ ಪ್ರಸಾರದ ಬೆನ್ನಲ್ಲೇ ಇಡುಕ್ಕಿಯ ಚರ್ಚ್ನಲ್ಲಿ ಕೇರಳ ಸ್ಟೋರಿ ಸಿನಿಮಾವನ್ನು ತೋರಿಸಲಾಯಿತು, ಒಂದು ಚರ್ಚ್ನಲ್ಲಿ. ಇಲ್ಲಿಂದ ಇದು ದೊಡ್ಡ ಯುದ್ಧನೇ ಆಗೋಗಿದೆ, ಬೆಂಕಿಯಾಗಿ ಉರಿತಾ ಇದೆ. ಅಲ್ಲೇನಾಗಿತ್ತು ಅಂದ್ರೆ, ಏಪ್ರಿಲ್ ನಾಲ್ಕನೇ ತಾರೀಕು ಮಲಬಾರ್ ಕ್ಯಾಥೋಲಿಕ್ ಚರ್ಚ್ನ ಅಡಿಯಲ್ಲಿ ಬರೋ ಇಡುಕ್ಕಿಯ ಡಿಯೋಸೀಸ್ ಅಂದ್ರೆ ಧರ್ಮ ಪ್ರಾಂತ್ಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತೀವಿ ಅಂತ ಈ ಸಿನಿಮಾವನ್ನ ತೋರಿಸಿತ್ತು. ಒಂಬತ್ತರಿಂದ ಹತ್ತು, ಹನ್ನೊಂದು, ಹನ್ನೆರಡನೇ ತರಗತಿ ವಿದ್ಯಾರ್ಥಿಗಳು ಈ ಏಜ್ ಗ್ರೂಪ್ನವರಿಗೆ ಸಿನಿಮಾವನ್ನ ತೋರಿಸಲಾಗಿತ್ತು. ಸ್ವಲ್ಪ ಇವರಿಗೆ ಅರಿವು ಬರಲಿ ಅಂತ ತೋರಿಸಿದ್ದೀವಿ ಅಂತ ಹೇಳಿದರು. ಜೊತೆಗೆ ಈ ಸಿನಿಮಾ ಮೇಲೆ ವಿಮರ್ಶೆಯನ್ನ ಕೂಡ ಈ ಮಕ್ಕಳು ಬರೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಕೆಲ ಕಡೆ ವಾಟ್ಸಪ್ಗಳಲ್ಲೂ ಶೇರ್ ಆಗಿರೋ ಬಗ್ಗೆ ಮಾಹಿತಿ ಇದೆ. ಸೊ ಯಾವಾಗ ಈ ಸಿನಿಮಾ ಕೇರಳದ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಕಂಡು ಬಂತೋ ಅಲ್ಲಿಗೆ Pinarayi Vijayan ಅಲರ್ಟ್ ಆದರು. ಸಿನಿಮಾ ಪ್ರದರ್ಶನದ ವಿರುದ್ಧ ವಿಜಯನ್ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇವ್ರ ಜೊತೆಗೆ ಯು ಡಿ ಎಫ್ ಅಂದ್ರೆ ಕಾಂಗ್ರೆಸ್ ನೇತೃತ್ವದ ಗುಂಪು ಇದಕ್ಕೆ ಧ್ವನಿಗೂಡಿಸ್ತು. ಆದರೆ ಇದು ಇಲ್ಲಿಗೆ ಮುಗಿಯುತ್ತೆ ಅಂದ್ಕೊಳ್ಳೋ ಹೊತ್ತಿಗೆ ಈಗ ರಾಜ್ಯದ ಎಲ್ಲ ಕಡೆಗಳಲ್ಲಿ ನಾವು ಕೇರಳ ಸ್ಟೋರಿ ಪ್ರದರ್ಶನ ಮಾಡ್ತೀವಿ ಅಂತ ಚರ್ಚ್ಗಳು ಹೇಳ್ತಾ ಇವೆ ಕೇರಳದಲ್ಲಿ. ಈ ಬಗ್ಗೆ ಕೇರಳ ಕ್ಯಾಥೋಲಿಕ್ ಯೂತ್ ಮೂವ್ಮೆಂಟ್ ಹೇಳಿಕೆಯನ್ನು ಕೊಟ್ಟಿದ್ದು, ನಮ್ಮ ಬಳಿ ಯಾವುದೇ ಪೊಲಿಟಿಕಲ್ ಅಜೆಂಡಾ ಇಲ್ಲ, ಆದರೆ ರಾಜ್ಯದ ಎಲ್ಲ ಯೂನಿಟ್ಗಳಲ್ಲೂ ಕೂಡ ನಾವು ಕೇರಳ ಸ್ಟೋರಿಯನ್ನ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದೆ. ಈ ಮೂಲಕ ಚುನಾವಣೆ ಹೊತ್ತಲ್ಲಿ ಕೇರಳ ಸ್ಟೋರಿ ಕೇರಳದ ರಾಜಕೀಯದಲ್ಲಿ ದೊಡ್ಡ ಭೂಕಂಪನವನ್ನ ಕ್ರಿಯೇಟ್ ಮಾಡಿದೆ. ಸ್ಟೋರಿ ಹೆಸರಲ್ಲಿ BJP ಕಮ್ಯುನಿಸ್ಟರ ಯುದ್ಧ, ಕೇರಳದಲ್ಲಿ ಸಿನಿಮಾ ಮತ ಲೆಕ್ಕಾಚಾರ. ಹಾಗೆ ನೋಡಿದ್ರೆ ಕೇರಳ ಸ್ಟೋರಿ ರಾಜಕೀಯ ವಸ್ತು ಆಗ್ತಿರೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆ ಕೂಡ BJP ಮತ್ತು ಅವರ ವಿರೋಧಿಗಳ ನಡುವೆ ನಿಷೇಧ ಮತ್ತು ಟ್ಯಾಕ್ಸ್ ಫ್ರೀ ಅಂತ ಸಂಬಂಧಪಟ್ಟಂತೆ ಯುದ್ಧನೇ ಆಗಿತ್ತು. ಮುಸ್ಲಿಮರು ಹೆಚ್ಚಿರೋ ಬಿಜೆಪಿಯೇತರ ರಾಜ್ಯಗಳಲ್ಲಿ ಇದನ್ನ ಬ್ಯಾನ್ ಮಾಡೋ ಪ್ರಯತ್ನ ಕೂಡ ಆಗಿತ್ತು. ಟಿಎಂಸಿ ಆಡಳಿತದ ಪಶ್ಚಿಮ ಬಂಗಾಳದಲ್ಲಿ ಇದನ್ನ ಬ್ಯಾನ್ ಮಾಡಿದ್ರೆ, ಡಿಎಂಕೆ ರೂಲಿಂಗ್ ಇರೋ ತಮಿಳುನಾಡಲ್ಲಿ ಬ್ಯಾನ್ ಮಾಡೋ ಪ್ರಯತ್ನ ಮಾಡಲಾಗಿತ್ತು. ಬಳಿಕ ಸುಪ್ರೀಂ ಕೋರ್ಟ್ ಮಧ್ಯೆ ಬಂದು ಬ್ಯಾನ್ ಅನ್ನ ತೆರವು ಮಾಡಿತ್ತು. ಸೊ ಈಗ ಕೇರಳದಲ್ಲಿ ಇದು ತೀವ್ರ ಸ್ವರೂಪ ಪಡಿತಾ ಇದೆ. ಕೇರಳ ಸ್ಟೋರಿಯ ವಿವಾದಕ್ಕೆ BJP ನೇ ಸೂತ್ರಧಾರ ಅನ್ನೋದು ಕಮ್ಯುನಿಸ್ಟ್ ನಾಯಕರ ಆರೋಪ.
ಹೀಗಾಗಿನೇ ಇದು ಸಂಘ ಪರಿವಾರದ ಸಿನಿಮಾ, ಒಂದು ಸಮುದಾಯವನ್ನ ಮತ್ತೊಂದು ಸಮುದಾಯದ ವಿರುದ್ಧ ಎತ್ತಿಕಟ್ಟೋ ಸಿನಿಮಾ ಅಂತ ಮುಖ್ಯಮಂತ್ರಿ Pinarayi Vijayan ಸಿನಿಮಾ ವಿರುದ್ಧ ಯುದ್ಧಕ್ಕೆ ನಿಂತಿದ್ದಾರೆ. ಸ್ನೇಹಿತರಲ್ಲಿ, ಕಮ್ಯುನಿಸ್ಟರು ಎಷ್ಟು ವಿರೋಧ ಮಾಡ್ತಿದ್ದಾರೋ BJP ಕೂಡ ಕೇರಳ ಸ್ಟೋರಿ ಪರವಾಗಿ ಒಂದರ್ಥದಲ್ಲಿ ಪ್ರಚಾರ ಮತ್ತು ಬೆಂಬಲ ಎಲ್ಲವನ್ನ ಕೊಡ್ತಾ ಬಂದಿದೆ. ಯಾವ ಮಟ್ಟಿಗೆ ಅಂದ್ರೆ BJP ಎದುರಾಳಿಗಳು ಅಧಿಕಾರದಲ್ಲಿರೋ ರಾಜ್ಯಗಳಲ್ಲಿ ಇದನ್ನ ಬ್ಯಾನೇ ಮಾಡಿದ್ರೆ BJP ಅಧಿಕಾರಸ್ಥ ರಾಜ್ಯಗಳಲ್ಲಿ ಯೋಗಿ ಆಡಳಿತದ ಯು ಪಿ, ಶಿವರಾಜ್ ಸಿಂಗ್ ಚೌಹಾಣ್ ಇದ್ದಾಗ ಎಂ ಪಿ, ಮಧ್ಯಪ್ರದೇಶ ಇಲ್ಲೆಲ್ಲ ಓ ಒಳ್ಳೆ ಸಿನಿಮಾ, ಟ್ಯಾಕ್ಸ್ ಫ್ರೀ, ಟ್ಯಾಕ್ಸೇ ಇಲ್ಲ ಈ ಸಿನಿಮಾಗೆ ಅಂತ ಹೇಳಿ ಅದನ್ನ ಸಪೋರ್ಟ್ ಮಾಡಲಾಗಿತ್ತು. ಮೊನ್ನೆ ಕೇರಳ BJP ಘಟಕದ ಅಧ್ಯಕ್ಷ ಕೆ ಸುರೇಂದ್ರನ್ ಕೇರಳ ಸ್ಟೋರಿ ಸತ್ಯ ಘಟನೆಗಳನ್ನು ಆಧರಿಸಿರೋ ಸಿನಿಮಾ, ಇದು ಜನರಲ್ಲಿ ಜಾಗೃತಿ ಮೂಡಿಸೋ ಸಿನಿಮಾ, ಆದರೆ ಮುಖ್ಯಮಂತ್ರಿ ವಿಜಯನ್ ಸತ್ಯವನ್ನ ಮುಚ್ಚಿಡೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಎರಡೂ ಕಡೆಯಲ್ಲೂ ಇದು ದೊಡ್ಡ ರಾಜಕೀಯ ವಿಚಾರವಾಗಿರೋದು ಸತ್ಯ. ಆದರೆ ಇದು ಚುನಾವಣೆ ಟೈಮ್ ಆಗಿರೋದ್ರಿಂದ ಇನ್ನಷ್ಟು ಗಂಭೀರ ಸ್ವರೂಪ ಪಡಿತಾ ಇದೆ. ಅದರಲ್ಲೂ ಚರ್ಚ್ಗಳು ಅಖಾಡಕ್ಕಿಳಿದಿರೋದು ದಿಕ್ಕನ್ನೇ ಚೇಂಜ್ ಮಾಡಿದೆ ಇದ್ರದ್ದು. ಯಾಕಂದ್ರೆ ಇಷ್ಟು ದಿನ ಕೇರಳ ಸ್ಟೋರಿ ಅಂದರೆ ಅದು ಎರಡು ಗುಂಪುಗಳ ನಡುವಿನ ಕದನ ಅಂತ ಭಾವಿಸಲಾಗಿತ್ತು. BJP ಹಿಂದೂಗಳ ಮತಾಂತರದ ಬಗ್ಗೆ ಮಾತನಾಡಿದ್ರೆ ಎಡಪಕ್ಷಗಳು ಇದು ಮುಸ್ಲಿಂ ವಿರೋಧಿ ಸಿನಿಮಾ ಅಂತ ಹೇಳಿದ್ರು. ಇದು ಎರಡು ಗುಂಪುಗಳ ವಾದ ಆಗಿತ್ತು. ಆದರೆ ಈಗ ಚರ್ಚ್ಗಳ ಎಂಟ್ರಿ ಆಗಿರೋದು ಕೇರಳದ ಮಟ್ಟಿಗೆ ದೊಡ್ಡ ಇಶ್ಯೂ ಆಗಿದೆ. BJP ಪಾಲಿಗೆ, ಕಾಂಗ್ರೆಸ್ ಪಾಲಿಗೆ, ಕಮ್ಯುನಿಸ್ಟರ ಪಾಲಿಗೆ ರಾಜಕೀಯ ಹಾವು ಏಣಿ ಆಟದ ಪ್ರಶ್ನೆ ಕೂಡ ಆಗಿದೆ. ಕಾರಣ ಕೇರಳದಲ್ಲಿ ಕ್ರೈಸ್ತರ ಉಪಸ್ಥಿತಿ ಮತ್ತು ಇನ್ಫ್ಲೂಯೆನ್ಸ್. ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಜನಸಂಖ್ಯೆಯಿಂದಲೂ ಕ್ರೈಸ್ತರು ಕೇರಳದಲ್ಲಿ ದೊಡ್ಡ ಸಮುದಾಯಗಳಲ್ಲಿ ಒಂದಾಗಿ ಗುರುತಿಸಿಕೊಳ್ತಾರೆ. ಕೇರಳದ ಒಟ್ಟು ಪಾಪ್ಯುಲೇಷನ್ ಅಲ್ಲಿ ಹಿಂದೂಗಳು ಐವತ್ನಾಲ್ಕು ಪರ್ಸೆಂಟ್ ಇದ್ರೆ ಮುಸ್ಲಿಮರು ಇಪ್ಪತ್ತಾರು ಪಾಯಿಂಟ್ ಐದು ಆರು ಪರ್ಸೆಂಟ್ ಇದ್ದಾರೆ. ಅವ್ರ ನಂತರ ಕ್ರೈಸ್ತರು ಹದಿನೆಂಟು ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಬರ್ತಾರೆ. ಕೇರಳದಲ್ಲಿ ಎಲ್ಲ ರಂಗದಲ್ಲೂ ಕ್ರೈಸ್ತರ ಪ್ರಭಾವ ಇದೆ. ಹೀಗಾಗಿನೇ ಕೇರಳದಲ್ಲಿ ಎ ಕೆ ಆಂಟನಿ ಅಂತ ನಾಯಕರು, ಒಮನ್ ಚಾಂಡಿ ಅಂತ ನಾಯಕರು ಕೇರಳವನ್ನ ಸಿ ಎಂ ಆಗಿ ರೂಲ್ ಮಾಡೋಕ್ಕಾಗಿದೆ ಅನೇಕ ಸಲ. ಸೊ ಕ್ರೈಸ್ತರು ದೊಡ್ಡ ವೋಟ್ ಬ್ಯಾಂಕ್ ಕೂಡ ಹೌದು. ಹೀಗಾಗಿ ಇಲ್ಲಿ ಚರ್ಚುಗಳ ನಿಲುವು ತುಂಬಾ ಮಹತ್ವ ಪಡ್ಕೊಳ್ಳುತ್ತೆ. ಇದು ಕಮ್ಯುನಿಸ್ಟರಿಗಂತೂ ಬಹಳ ಇಕ್ಕಟ್ಟಿನ ಪರಿಸ್ಥಿತಿಯನ್ನ ತಂದಿಡ್ತಾ ಇದೆ. ಯಾಕೆ ಕಮ್ಯುನಿಸ್ಟ್ರಿಗೆ ಯಾಕೆ ಇಕ್ಕಟ್ಟು? ಕಾರಣ ಮೇಲೆ ಹೇಳಿದ ಹಾಗೆ ಕ್ರೈಸ್ತರ ಪ್ರಭಾವ, ವೋಟ್ ಲೆಕ್ಕಾಚಾರ. ನಿಮ್ಗೆ ಗೊತ್ತಿರೋ ಹಾಗೆ ಮುಸ್ಲಿಮರ ವೋಟ್ಗಳು ಕೇರಳದಲ್ಲಿ ಯು ಡಿ ಎಫ್ಗೆ ಬೀಳ್ತಾ ಇದೆ. ಹಿಂದೂ ಮತಗಳು ಅಲ್ಲಿ ಎಲ್ ಡಿ ಎಫ್ ಅಂದರೆ ಕಮ್ಯುನಿಸ್ಟ್ ಗುಂಪಿಗೆ ಇದುವರೆಗೂ ಬೀಳ್ತಾ ಬಂದಿದೆ. ಆದರೆ ಅಲ್ಲಿ ಈಗ BJP ತುಂಬ ಎಫರ್ಟ್ ಹಾಕ್ತಿರೋದ್ರಿಂದ BJP ಗೆ ಹಿಂದೂ ಮತಗಳು ದೊಡ್ಡ ಪ್ರಮಾಣದಲ್ಲಿ ಹೋಗಬಹುದು ಅನ್ನೋ ಆತಂಕ ಕಮ್ಯುನಿಸ್ಟ್ರಿಗಿದೆ. ಒಂದು ವೇಳೆಯಲ್ಲಿ ಮುಸ್ಲಿಮರ ಪರವಾಗಿ ಮತಾಂತರದ ಆರೋಪದ ವಿರುದ್ಧ ಮಾತನಾಡಿದ್ರೆ ಹಿಂದೂ ಸಮುದಾಯದ ಮತಗಳು ಮತ್ತು ಕ್ರೈಸ್ತರ ಓಟುಗಳು BJP ಗೆ ಹೋಗಿಬಿಡುತ್ತೆ. ಇಷ್ಟು ದಿನ ಕಾಂಗ್ರೆಸ್ ಅನ್ನೋ ಗುಮ್ಮ ತೋರಿಸಿನೇ ಕಮ್ಯುನಿಸ್ಟ್ರು ಅವರಿಬ್ಬರ ಓಟನ್ನ ಆದಷ್ಟು ಪಡಿತಾ ಇದ್ರು. ಸೊ ಈಗ ಇದ್ದಕ್ಕಿದ್ದ ಹಾಗೆ ಚರ್ಚುಗಳ ವಿರುದ್ಧ ಜಾಸ್ತಿ ಮಾತಾಡಿದ್ರು ಕೂಡ ದೊಡ್ಡ ಪೆಟ್ಟು ಬೀಳುತ್ತೆ, ಮಾತಾಡಿದ್ರೂ ಪೆಟ್ಟು ಬೀಳುತ್ತೆ ಅನ್ನೋ ಪರಿಸ್ಥಿತಿಯಲ್ಲಿ ಕಮ್ಯುನಿಸ್ಟ್ರಿದ್ದಾರೆ. ಹೀಗಾಗಿನೇ ಕೇರಳ ಸ್ಟೋರಿ ಬಗ್ಗೆ ಕಮ್ಯುನಿಸ್ಟ್ರು ಜೋರಾಗಿ ಮಾತಾಡಿದ್ರು, ಚರ್ಚುಗಳ ವಿಚಾರದಲ್ಲಿ ಜಾಸ್ತಿ ಮಾತಾಡ್ತಿಲ್ಲ.
ಸಿನಿಮಾ ಬಗ್ಗೆ ಬೈದಿದ್ದಾರೆ ಹೊರತು ಚರ್ಚ್ಗಳು ಈ ರೀತಿ ಮಾಡಿದ್ದು ನಿಮ್ಮ ತಪ್ಪು ಅಂತ ಗಟ್ಟಿ ಧ್ವನಿಯಲ್ಲಿ ಮಾತಾಡಿಲ್ಲ. ಡಿ ಡಿಲಿ ಟಿವಿಲಿ BJP ಯವರು ಸಿನಿಮಾ ತೋರಿಸ್ಬಿಟ್ರು ಅಂತ BJP ನ ಬೈತಾ ಇದ್ದಾರೆ ಹೊರತು ಚರ್ಚುಗಳಲ್ಲಿ ಚರ್ಚಿನ ಪಾದ್ರಿಗಳು ಯಾಕೆ ಸಿನಿಮಾ ತೋರಿಸ್ತಿದ್ದಾರೆ ಅಂತ ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ. ಜೊತೆಗೆ ಸಿನಿಮಾದಲ್ಲಿ ಮುಸ್ಲಿಂ ಮತಾಂತರದ ಬಗ್ಗೆ ಕಮ್ಯುನಿಸ್ಟ್ ನಾಯಕರಿಗೂ ಕೋಪ ಇದೆ ಅಂತ ಟೀಸರ್ನಲ್ಲಿ ತೋರಿಸಲಾಗಿತ್ತು. ಕೇರಳದ ಮಾಜಿ ಸಿಎಂ ಕಮ್ಯುನಿಸ್ಟ್ ನಾಯಕ ವಿ ಎಸ್ ಅಚ್ಯುತಾನಂದನ್ ಬ್ಯಾನ್ ಆಗಿರೋ ಪಿ ಎಫ್ ಐ ಸಂಘಟನೆ ಕೇರಳವನ್ನ ಇನ್ನು ಇಪ್ಪತ್ತು ವರ್ಷಗಳಲ್ಲಿ ಇಸ್ಲಾಮಿಕ್ ಸ್ಟೇಟ್ ಮಾಡಿಬಿಡುತ್ತೆ ಅಂತ ಹೇಳಿದ್ರು ಅಂತ ಸಿನಿಮಾ ಟೀಸರ್ನಲ್ಲಿ ಹೇಳಲಾಗಿತ್ತು. ಸೊ ಇಲ್ಲಿ ಕಮ್ಯುನಿಸ್ಟ್ ನಾಯಕರನ್ನು BJP ಯ ಸೈದ್ಧಾಂತಿಕ ನೆರಳಿಗೆ ಎಳ್ಕೊಂಬಂದ್ರೆ ಹಾಗಾದ್ರೆ ಲಾಭ BJP ಗಾಗುತ್ತೆ ಅನ್ನೋದು ಕಮ್ಯುನಿಸ್ಟ್ರಿಗಿರೋ ಭಯ. ಸಾಮಾನ್ಯ ಮತಗಳು ಸಿದ್ಧಾಂತಕ್ಕೆ ಅಂಟಿಕೊಂಡು ಹಿಂದುತ್ವದ ಮತಗಳಾಗಿ ಪರಿವರ್ತನೆ ಆಗಿಬಿಟ್ರೆ ಆಗ ಅವರು BJP ಯನ್ನೇ ಆಯ್ಕೆ ಮಾಡಿಕೊಳ್ಳುತ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಕಮ್ಯುನಿಸ್ಟ್ರಿದ್ದಾರೆ. ಹೀಗಾಗಿ ಇಲ್ಲಿ ಅವರ ಕಡೆ ಕ್ರೈಸ್ತರನ್ನು ಟೀಕಿಸದೆ, ಈ ಕಡೆ ಹಿಂದೂಗಳ ವಿರುದ್ಧವೂ ಮಾತಾಡದೆ BJP ಯನ್ನ ಬೈಕೊಂಡು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಯು ಡಿ ಎಫ್ ಲೆಕ್ಕಾಚಾರ ಏನು? ಕೇರಳ ಸ್ಟೋರಿ ವಿವಾದ ಯು ಡಿ ಎಫ್ಗೆ ಆತಂಕ ಮತ್ತು ಸಂತೋಷ ಎರಡನ್ನ ಕೂಡ ನೀಡ್ತಾ ಇದೆ. ಎರಡು ಹೆಂಗೆ ಅಂದ್ರೆ ಅವ್ರಿಗೆ ಹಂಗಾಗ್ಬೋದಾ ಹಿಂಗಾಗ್ಬೋದಾ ಅನ್ನೋ ಪರಿಸ್ಥಿತಿ ಇದೆ. ಇದು ಯು ಡಿ ಎಫ್ ಯಾವ ರೀತಿ ಬಳಸ್ಕೊಳುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಒಂದು ವೇಳೆ ಇದನ್ನ BJP ವಿರುದ್ಧ, ಕಮ್ಯುನಿಸ್ಟರ ವಿರುದ್ಧ ಬಳಸ್ಕೊಂಡ್ರೆ ಯು ಡಿ ಎಫ್ನ ಸಾಂಪ್ರದಾಯಿಕ ಮತಗಳು ಸಾಲಿಡ್ ಆಗಿ ಬೀಳ್ಬೋದು. ಅಲ್ಪ ಸ್ವಲ್ಪ ಕಮ್ಯುನಿಸ್ಟ್ರಿಗೂ ಹೋಗ್ತಾ ಇದ್ದ ಓಟುಗಳನ್ನ ತಮ್ಮ ಕಡೆಗೆ ಸಾಲಿಡ್ ಆಗಿ ಸೆಳೆಯೋಕೆ ಯು ಡಿ ಎಫ್ಗೆ ಅಪಾರ್ಚುನಿಟಿ ಸಿಗುತ್ತೆ. ಒಂದು ವೇಳೆ ಬಿಟ್ಟು ಕೊಟ್ರೆ, ಈ ವಿಚಾರದಲ್ಲಿ ಜಾಸ್ತಿ ಧ್ವನಿ ಎತ್ತಿಲ್ಲ ಅಂದ್ರೆ, ಕಮ್ಯುನಿಸ್ಟ್ ಬೇರೆ ಆಲ್ರೆಡಿ BJP ಗೆ ಬೈತಾ ಇದ್ದಾರಲ್ಲ ಈ ಮೂವಿ ವಿಚಾರದಲ್ಲಿ, ಸೊ ಅರ್ಧಕ್ಕರ್ಧ ಓಟುಗಳು ಯು ಡಿ ಎಫ್ಗೆ ಬರ್ತಿರೋದು ಎಲ್ ಡಿ ಎಫ್ಗೆ ಹೋಗ್ಬಿಟ್ರೆ ಅಲ್ಪಸಂಖ್ಯಾತ ಮತಗಳು, ಮುಸ್ಲಿಂ ಮತಗಳು. ಯಾಕಂದ್ರೆ ಕಮ್ಯುನಿಸ್ಟ್ರು ಇಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊನ್ನೆ ರಾಹುಲ್ ಗಾಂಧಿ ನಾಮಿನೇಷನ್ ಫೈಲ್ ಮಾಡುವಾಗ ಮುಸ್ಲಿಂ ಲೀಗ್ನ ಫ್ಲಾಗ್ ಹಾಕಿರ್ಲಿಲ್ಲ, ಹಾಕಕ್ ಬಿಟ್ಟಿರ್ಲಿಲ್ಲ. ಇದು ಕಾಂಗ್ರೆಸ್ಗೆ ಆರ್ ಎಸ್ ಎಸ್ನ ಭಯ ಅಂತ ಕಮ್ಯುನಿಸ್ಟ್ರು ಹೇಳಿದ್ರು. ಅಷ್ಟರ ಮಟ್ಟಿಗೆ ಮುಸ್ಲಿಂ ಮತಗಳನ್ನು ಸೆಳೆಯೋಕೆ ಪಿಣರಾಯಿನೂ ಕೂಡ ಪೈಪೋಟಿ ನಡೆಸ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಯು ಡಿ ಎಫ್ ಹೇಗೆ ಈ ವಿಚಾರದಲ್ಲಿ ವರ್ತಿಸುತ್ತೆ ಅನ್ನೋದು ಅವರ ವೋಟ್ ಬ್ಯಾಂಕ್ ಭದ್ರ ಇರುತ್ತಾ ಅಥವಾ ಚಿತ್ರಾನ್ನ ಆಗುತ್ತಾ ಅನ್ನೋದ್ರ ಮೇಲೆ ಪ್ರಭಾವ ಬೀರುತ್ತೆ. BJP ಅಂತೂ ಮೊದಲಿಂದಲೂ ಕೇರಳ ಸ್ಟೋರಿ ಪರವಾಗಿ ನಿಂತುಕೊಂಡಿದೆ. ಕೇರಳದಲ್ಲೂ ಅದನ್ನು ಅತ್ಯಂತ ಎಫೆಕ್ಟಿವ್ ಆಗಿ BJP ಸಪೋರ್ಟ್ ಮಾಡ್ಕೊಂಡು ಬಂದಿದೆ. ಈಗ ಚರ್ಚುಗಳು ಕೂಡ ಕೇರಳ ಸ್ಟೋರಿಯನ್ನ ಎಲ್ಲ ಚರ್ಚ್ಗಳಲ್ಲಿ ತೋರಿಸ್ತಿರೋದಕ್ಕೆ BJP ಮುಖದಲ್ಲಿ ಕಮಲದಂತಹ ಮಂದಹಾಸ ಬಂದಿದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕೇರಳದಲ್ಲಿ ಈ ಸಲ ದೊಡ್ಡ ಪ್ರಮಾಣದಲ್ಲಿ ಅಕೌಂಟ್ ಓಪನ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಿರೋ BJP ಅಲ್ಲಿ ಹಿಂದೂ ಮತಗಳ ಜೊತೆಗೆ ಕ್ರೈಸ್ತ ಮತಗಳನ್ನು ಕೂಡ ಸೆಳಿಬೇಕಾಗತ್ತೆ. ಆಲ್ರೆಡಿ ಎ ಕೆ ಆಂಟನಿ ಪುತ್ರ ಅನಿಲ್ ಆಂಟನಿಯಂತಹ ಯುವ ಕ್ರೈಸ್ತ ನಾಯಕರನ್ನ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ಕಳೆದ ಜನವರಿಯಲ್ಲಿ ಪಿ ಸಿ ಜಾರ್ಜ್ ಅವರ ಕೇರಳ ಜನಪಕ್ಷ ಅನ್ನೋ ಪಕ್ಷ BJP ಯೊಂದಿಗೆ ಮರ್ಜೆ ಆಗಿದೆ. ಇತ್ತೀಚೆಗೆ ಪಿ ಎಂ ಮೋದಿ ಕೂಡ ಪದೇ ಪದೇ ಕೇರಳದ ಚರ್ಚ್ನ ಪಾದ್ರಿಗಳನ್ನ ಪ್ರಧಾನಮಂತ್ರಿ ಕಚೇರಿ ಕರೆಸಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ದಾರೆ. ಕೇರಳದ ಕ್ಯಾಥೋಲಿಕ್ ಮತ್ತು ಸಿರಿಯನ್ ಕ್ರಿಶ್ಚಿಯನ್ರು BJP ಪರವಾಗಿ ವಾಲೋಕ್ ಶುರು ಮಾಡಿದ್ದಾರೆ.
BJP ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಕೂಡ. ಪ್ರೊಟೆಸ್ಟೆಂಟ್ ಮತ್ತು ಲ್ಯಾಟಿನ್ ಕ್ರಿಶ್ಚಿಯನ್ ಕೂಡ ಎಡಪಕ್ಷಗಳಿಂದ, ಅದರಲ್ಲೂ ಕೂಡ ಮುಖ್ಯವಾಗಿ ಸಿ ಪಿ ಎಂನಿಂದ ದೂರ ಆಗ್ತಾ ಇದ್ದಾರೆ ಸ್ಲೋಲಿ. ಎಲ್ಲ ಅವಕಾಶಗಳನ್ನು BJP ದೊಡ್ಡದಾಗಿ ಬಳಸ್ಕೊಳ್ಳೋಕೆ ಪ್ಲಾನ್ ಹಾಕೊಂಡಿದೆ. ಈ ಎಲ್ಲ ಅಂಶಗಳನ್ನು BJP ಈ ಎಲೆಕ್ಷನ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎನ್ಕ್ಯಾಶ್ ಮಾಡಿಕೊಳ್ಳುತ್ತೆ. ಇನ್ನೂ ಒಂದು ವಿಚಾರ ಏನು ಅಂದರೆ, ಕಳೆದ ಸಲ ಮಣಿಪುರದಲ್ಲಿ ಗಲಭೆ ಆದಾಗ ಕುಕಿ ಜನಾಂಗದ ವಿರುದ್ಧ ಅಲ್ಲಿನ BJP ಸರ್ಕಾರ ಕೆಲ ಕ್ರಮ ತಗೊಳ್ತು ಅಂತ ಆರೋಪ ಕೇಳಿಬಂದಿತ್ತು. BJP ವಿರುದ್ಧ ದೇಶಾದ್ಯಂತ ದೊಡ್ಡ ಮಟ್ಟದ ಕ್ರೈಸ್ತರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಕುಕ್ಕಿಗಳಲ್ಲಿ ಬಹುತೇಕರು ಕ್ರೈಸ್ತರು. ಸೊ ಕೇರಳದ ಕ್ರೈಸ್ತರೊಂದಿಗೆ ಸಂಬಂಧ ಚೆನ್ನಾಗಿ ಮಾಡ್ಕೊಂಡ್ಬಿಟ್ರೆ, ಗೋವಾದ ಕ್ರೈಸ್ತರೊಂದಿಗೆ BJP ಮಾಡ್ಕೊಂಡಿದೆ ಆಲ್ರೆಡಿ. ಗೋವಾದಲ್ಲಿ ದೊಡ್ಡ ಪ್ರಮಾಣದ ಕ್ರೈಸ್ತರು BJP ಗೆ ವೋಟ್ ಹಾಕ್ತಾರೆ. ಅದೇ ರೀತಿ ಕೇರಳದಲ್ಲೂ ಈ ವಿಶಿಷ್ಟ ಸೋಷಿಯಲ್ ಎಂಜಿನಿಯರಿಂಗ್ ಅನ್ನ BJP ಗೆ ಮಾಡೋಕೆ ಸಾಧ್ಯ ಆದರೆ ಕೇರಳದಂತಹ ಒಂದು ಮೀಡಿಯಂ ಸೈಜ್ ಸ್ಟೇಟ್ನಲ್ಲಿ ಲಾಂಗ್ ಟರ್ಮ್ ಫ್ಯೂಚರ್ ಇದೆ ನಮಗೆ ಅಂತ BJP ಗೆ ಅನಿಸಿದೆ. ಅದಕ್ಕೆ ಪೂರಕವಾಗಿಯೇ BJP ಕೆಲಸ ಮಾಡ್ತಾ ಇದೆ. ಸ್ನೇಹಿತರೆ, ಹಾಗಂತ ಈ ವಿಚಾರ ಕೇರಳದ ಎಲ್ಲರಿಗೂ ಒಂದೇ ರೀತಿ ಮೆಸೇಜ್ ಪಾಸ್ ಮಾಡುತ್ತೆ ಅಂತಲೂ ಈಗಲೇ ಹೇಳೋಕ್ಕಾಗಲ್ಲ. ಈಗಾಗಲೇ ಅಲ್ಲಿ ಎರ್ನಾಕುಲಂ ಅಂಗಮಾಲಿ ಅನ್ನೋ ಒಂದು ಚರ್ಚ್ ಇದೆ, ಅಲ್ಲಿ ಮಣಿಪುರ ಸಾಕ್ಷ್ಯಚಿತ್ರ ಪ್ರದರ್ಶನ ಮಾಡಿದ್ದಾರೆ. ಅಲ್ಲಿ ಮಣಿಪುರದ್ದು ನೂರ ಇಪ್ಪತ್ತು ಜನ ಅದನ್ನು ನೋಡಿದ್ದಾರೆ ಕೂಡ. ಆರ್ ಜೇಮ್ಸ್ ಪನವೇಲಿಲ್ ಅನ್ನೋ ಪಾದ್ರಿ ಮಾತನಾಡಿ Kerala story propaganda movie, Manipur story ನಿಜವಾಗಿ ನಡೆದಿರೋದು ಅಂತ ಹೇಳಿದ್ದಾರೆ. ಈ ಪಾದ್ರಿ ಕೂಡ ಕ್ಯಾಥೋಲಿಕ್ ಪಾದ್ರಿನೇ. ಸೊ ಮುಂದಕ್ಕೆ ಹೋಗ್ತಾ ಹೋಗ್ತಾ ಮಣಿಪುರ ಮೂವಿನ, ಕೇರಳ ಸ್ಟೋರಿನ ಯಾವ್ದಕ್ಕೆ ಜಾಸ್ತಿ ಟ್ರಾಕ್ಷನ್ ಸಿಗುತ್ತೆ ಕೇರಳದಲ್ಲಿ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ.